ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಏನೋ ಒಂಥರ ಆಲಸ್ಯ ಕೆಲಸ ಮಾಡೋದಕ್ಕೆ, ವ್ಯಾಪಾರ ಮಾಡೋದಕ್ಕೆ ಒಂಥರ ಏನೋ ನಮಗೆ ಸಂಕೋಚ, ಮುಜುಗರ, ಏನೋ ನಮ್ಮನ್ನು ತಡೀತಾ ಇದೆ ಅಂತ ಅನಿಸುತ್ತೆ. ಆದರೆ ಅದು ಏನು ತಡೀತಾ ಇದೆ ಗೊತ್ತಿಲ್ಲ. ನಾಳೆ ಮಾಡಿದ್ರಾಯ್ತು, ಆಮೇಲೆ ಹೋದ್ರಾಯ್ತು, ಅವ್ರಿಗೆ ಆಮೇಲೆ ಕಾಲ್ ಮಾಡಿದ್ರಾಯ್ತು, ಈ ರೀತಿ ಮುಂದೂಡ್ತಾನೆ ಇರುತ್ತೆ. ಮನೇಲಿ ಹೆಂಡತಿ ಬೈತಾಳೆ, ಮಕ್ಕಳು ಕೂಡ ಬೈತಾರೆ, ಯಾರೋ ಸ್ನೇಹಿತರೆಲ್ಲ ಬಂದು ಯಾಕೋ ಹಿಂಗೆ ಬಿದ್ಕೊಂಡಿದ್ಯಾ ಅಂತಾರೆ. ಅವರೆಲ್ಲ ಹೇಳೋದು ನಿಜಾನೇ, ಬಟ್ ಅದರಿಂದ ಹೊರಗೆ ಬರ್ತಾ ಇಲ್ಲ. ಇದನ್ನು ಯಾವ ರೀತಿ ಪರಿಹರಿಸ್ಕೊಳ್ಬೇಕು ದಯಮಾಡಿ ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಸಾಕಷ್ಟು ಜನ ಅಭಿವೃದ್ಧಿ ಸಮೃದ್ಧಿ ಹೊಂದದೇ ಇರೋದಕ್ಕೆ ಮೂಲ ಕಾರಣ ಏನು? ಹೆಚ್ಚಾಗಿ ನಮ್ಮ ಭಾರತದಲ್ಲಿ, ಇಡೀ ಪ್ರಪಂಚದಲ್ಲೇ ನೋಡಿ, 80-20 ಪ್ರಿನ್ಸಿಪಲ್ ಅಂತಾರೆ. 80 ಜನ ಬಡವರು, ಮಧ್ಯಮ ವರ್ಗದವರು, ಇನ್ನು 20 ಜನ ಮಾತ್ರ ಶ್ರೀಮಂತರ ಪಟ್ಟಿಯಲ್ಲಿ ಸೇರ್ತಾರೆ. ಅಂದರೆ ಅವರು ಯಶಸ್ಸು ಕೀರ್ತಿ ಗಳಿಸಿರೋರು, ಗುರಿ ಸಾಧನೆಯನ್ನು ಮಾಡಿರೋರು, ಅಭಿವೃದ್ಧಿ ಸಮೃದ್ಧಿ ಹೊಂದಿರೋರು. ಇನ್ನು 80% ಯಾಕೆ ಮಿಡ್ಲ್ ಕ್ಲಾಸ್ ಆಗೇ ಇದ್ದಾರೆ, ಯಾಕೆ ಇನ್ನೂ ಬಡವರಾಗೇ ಇದ್ದಾರೆ, ಅಥವಾ ಊಟ ಬಟ್ಟೆ ಸೂರ್ಗೂ ಕೂಡ ಕಷ್ಟಪಡ್ತಾ ಇದ್ದಾರೆ ಅಂದರೆ ಮೂಲ ಕಾರಣ ಅಜ್ಞಾನ, ದಡ್ಡತನ, ಮೂರ್ಖತನ. ಇದ್ರ ಜೊತೆಗೆ ಬೋನಸ್ ಏನು, ಆಲಸ್ಯ, ಸೋಮಾರಿತನ, ಜಡತ್ವ, ಇದು ಅವ್ರಿಗೆ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಬಾಲ ಬೇರೆ ಇದೆ, ಅದೇನು ಅಂದರೆ ನೆಪ ಹೇಳೋದು. ನೆಪ ಹೇಳೋದನ್ನು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಆದ್ರಿಂದ ಇವ್ರು ಯಾರು ಬಡವರಿಂದ ಮಧ್ಯಮ ವರ್ಗಕ್ಕೂ ಹೋಗಲ್ಲ, ಮಧ್ಯಮ ವರ್ಗದಿಂದ ಮೇಲ್ಮಧ್ಯಮ ವರ್ಗಕ್ಕೂ ಹೋಗಲ್ಲ, ಮೇಲ್ಮಧ್ಯಮ ವರ್ಗದಿಂದ ಶ್ರೀಮಂತರು ಆಗಲ್ಲ. ಇದೆಲ್ಲ ತಡೆ ಹಿಡಿಯುವಂತಹ ಸೂತ್ರಗಳು, ರಹಸ್ಯಗಳಿವೆಲ್ಲ. ಆದ್ರಿಂದ ಆ ರಹಸ್ಯಗಳನ್ನು, ಬ್ರಹ್ಮ ರಹಸ್ಯಗಳನ್ನು ತಿಳ್ಕೊಂಡು ಅವರು ಅದೇ ರೀತಿ ನೆಪ ಹೇಳ್ಕೊಂಡೇ ಇರ್ತಾರೆ. ಸೋಮಾರಿತನದಿಂದ, ಆಲಸ್ಯದಿಂದ, ಜಡತ್ವದಿಂದ ಹಾಗೇ ಇರ್ತಾರೆ. ಅವ್ರಿಗೆ ಇನ್ನೂ ಪಾತಾಳಕ್ಕಿಳಿಯುವಂತಹ ಹುಚ್ಚು, ಅವ್ರಿಗೊಂದು ಹವ್ಯಾಸ, ಅದೊಂದು ದುಶ್ಚಟ. ಆದ್ರಿಂದ ಮೇಲಂತೂ ಹೋಗೋದು ಅದು ಅಸಾಧ್ಯವಾದಂಥದ್ದು, ಅದೊಂದು ಕಲ್ಪನೆ, ಅದೊಂದು ಕನಸು. ಅಭಿವೃದ್ಧಿ ಸಮೃದ್ಧಿ ಖಂಡಿತವಾಗ್ಲೂ ಹೊಂದಲ್ಲ. ಇವ್ರು ಯಾವುದೇ ಕಾರಣಕ್ಕೂ ಯಶಸ್ಸು ಕೀರ್ತಿ ಗಳಿಸಲ್ಲ, ಇವರು ಗುರಿ ಸಾಧನೆಯನ್ನ ಮಾಡಲ್ಲ, ಇವ್ರಿಗೆ ಯಾವುದೇ ರೀತಿ ನೇಮ್ ಅಂಡ್ ಫೇಮ್ ಬೇಕಾಗಿಲ್ಲ. ಆದ್ರಿಂದ ಎಲ್ಲರೂ ಕೂಡ ಇದೇ ರೀತಿ ಇರ್ತಾರೆ. ಕಾರಣ ಏನು ಅಂದರೆ ನೆಪ ಹೇಳೋದು. ಒಬ್ಬ 13 ತಿಂಗಳಿಂದ ಕಾಲ್ ಮಾಡ್ತಾನೆ, ಗುರುಜಿ ನನಗೆ ಜೀವನದಲ್ಲಿ ದಾರಿನೇ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಗುರುಜಿ. ಮೊದಲನೇ ಸಲ ಕರೆ ಮಾಡಿದಾಗ, ಸರಿಯಪ್ಪ ಖಂಡಿತವಾಗ್ಲು ಬಾರಯ್ಯ, ನೇರವಾಗಿ ಬಂದು ಭೇಟಿ ಮಾಡು, ಇಲ್ಲ ಫೋನಲ್ಲೇ ಒಂದು ಸ್ವಲ್ಪ ಹೇಳ್ಬಿಡಿ, ಹಂಗೆ ಹೇಳೋಕ್ಕಾಗಲ್ಲಪ್ಪ, ಆಶೀರ್ವಾದ ಮಾಡಬಹುದೇ ಹೊರತು ಅದನ್ನು ಬಿಟ್ಟು ಬೇರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ, ನೇರವಾಗಿ ಬಂದ್ಬಿಟ್ಟು. ಖಂಡಿತವಾಗ್ಲು ಗುರುಜಿ. ಎಲ್ಲಿ ಬರುತ್ತೆ ಗುರುಜಿ ನಿಮ್ಮ ಅಡ್ರೆಸ್ಸು? ನೀನೆಲ್ಲ ಇರೋದು? ನಾನಿಲ್ಲೇ ತುಮಕೂರು ಗುರುಜಿ, ತುಮಕೂರಲ್ಲಿರೋದು. ನಾನು ಯಲಹಂಕದಲ್ಲಿದ್ದೀನಪ್ಪ, ಬಂದು ಭೇಟಿ ಮಾಡು. ಸರಿ ಗುರುಜಿ, ನೆಕ್ಸ್ಟ್ ಮಂತ್ ಖಂಡಿತವಾಗ್ಲೂ ಬರ್ತೀನಿ. ಅಂದರೆ ಇವನಿಗೆ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಪೂರೈಸ್ಕೊಳ್ಬೇಕು ಅಂದರೆ ತುಮಕೂರು ಏನು ದುಬೈ ಎಲ್ಲ ಇದೆ, 1 ಅವರ್ ಜರ್ನಿ, ಟ್ರೈನಲ್ಲಿ ಹತ್ಬಿಟ್ರೆ 1 ಅವರಲ್ಲಿ ತಂದು ಬಿಟ್ಬಿಡ್ತಾರೆ. ಅಲ್ಲಿಂದ ಮತ್ತೆ ಇನ್ನೊಂದು ಅವರ್ ಜರ್ನಿ ಮುಗಿಸಿದ್ರೆ ನಮ್ಮ ಆಫೀಸ್ ಹತ್ರನೇ ಬಸ್ ಬಂದು ನಿಲ್ಲುತ್ತೆ. ಆದರೆ ಇವನು ಬರಲ್ಲ ಮುಂದಿನ ತಿಂಗಳು. ಯಾಕೆಂದರೆ ಇವನಿಗೆ ನೆಪ ಹೇಳುವಂಥ ದುಶ್ಚಟ ಇರೋದ್ರಿಂದ ಮುಂದಿನ ತಿಂಗಳು ಮತ್ತೆ ಫೋನ್ ಮಾಡ್ದ, ಬರೋಕ್ಕೇ ಆಗ್ತಾ ಇಲ್ಲ ಗುರುಜಿ, ಬಹಳ ಕಷ್ಟಪಡ್ತಾ ಇದ್ದೀನಿ, ಬರಬೇಕು ಅಂತ ಏನೇನೋ ಶತಪ್ರಯತ್ನ ಮಾಡ್ತಾಯಿದ್ದೀನಿ, ಆದರೆ ಬರೋಕ್ಕಾಗ್ತಾ ಇಲ್ಲ. ಅವನು ಹೇಳೋದು ಹೆಂಗಿದೆ ಅಂತಂದರೆ, ಚೇರ್ ಮೇಲೆ ಕುಂತಿದ್ದೀನಿ ಗುರುಜಿ, ಎದ್ದೇಳಬೇಕು ಅಂತ ಏನೇನೋ ಅನ್ಕೊಳ್ತೀನಿ, ಅದಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಧ್ಯಾನ ಕೂಡ ಮಾಡ್ತೀನಿ, ಪುಸ್ತಕಗಳನ್ನು ಓದ್ತೀನಿ ಗುರುಜಿ, ಆದರೆ ಚೇರಿಂದ ಎದ್ದೇಳಕ್ಕೆ ಆಗ್ತಾ ಇಲ್ಲ ಗುರುಜಿ. ಹೌದೇನಪ್ಪ, ಏನಯ್ಯ ನಿನಗೇನೋ ಪೈಲ್ಸ್ ಬಂದೈತೇನಯ್ಯ? ಇಲ್ಲ, ಆ ಥರದ್ದೇನೂ ಇಲ್ಲ. ಓಕೆ, ಕಾಲೇನಾದ್ರೂ ಕಟ್ಟಾಗ್ಬಿಟ್ಟಿದ್ದಾನೆ? ಏ ಇಲ್ಲಪ್ಪ, ಕಾಲು ತುಂಬ ಚೆನ್ನಾಗಿದೆ. ಮತ್ತು ಎದ್ದೇಳೆಯ? ಇಲ್ಲ, ಅದೇ ಗುರುಜಿ, ಎದ್ದೇಳಕ್ಕೆ ಆಗ್ತಾ ಇಲ್ಲ. ಮೊದಲು ನೀವು ಎದ್ದೇಳಕ್ಕೇನಾದರೂ ನನಗೆ ಸಲಹೆ ಕೊಟ್ಟರೆ ನಾನು ಎದ್ದು ಬಂದು ಆಮೇಲೆ ಬೇಕಾದ್ರೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಸರಿ, ಓಕೆ, ಆಯ್ತಪ್ಪ. ಈಗೇನು ಮಾಡಬೇಕು ಅಂತೀಯಾ? ಅದೇ ಗುರುಜಿ, ನನಗೆ ಯಾವುದೋ ಒಂದು ರೀತಿ ಏನನ್ನು ಮಾಡಬೇಕು ಅಂತ ಅನಿಸಲ್ಲ, ನನ್ನ ಭವಿಷ್ಯ ಹೇಗಿದೆ, ನಾನು ಮುಂದೆ ಏನು ಮಾಡಬೇಕು, ಯಾವ ಹಾದಿಲಿ ಹೋಗ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ಹೇಳಿ. ಹೋದ ತಿಂಗಳು ಇದನ್ನೇ ಕೇಳ್ದಲ್ಲ, ಬಾರೋ ಬಂದು ನೇರವಾಗಿ ಭೇಟಿ ಮಾಡೋ, ತಿಳಿಸ್ತೀನಿ. ಇಲ್ಲ, ನೇರವಾಗಿ ಬರ್ತೀನಿ ಖಂಡಿತವಾಗ್ಲೂ, ಬಟ್ ಫೋನಲ್ಲಿ ಮಾತಾಡೋದಕ್ಕೆ ಏನೋ ಒಂದಷ್ಟು ಸಲಹೆ ಸೂಚನೆ ಕೊಡಿ. ನೀವು ತಿಳಿದವರು, ಮಹಾತ್ಮರು, ನೀವು ಜ್ಞಾನಿಗಳು. ನಿಮ್ಮ ಯೂಟ್ಯೂಬ್ ಚಾನಲನ್ನು ದಿನನಿತ್ಯ ಮಿಸ್ ಮಾಡ್ದೇ ನೋಡ್ತೀನಿ. ಒಂದು ದಿನಕ್ಕೆ ಒಂದು 10 ವಿಡಿಯೋಗಳನ್ನಾದರೂ ನೋಡ್ತೀನಿ ನಿಮ್ಮದು. ಆದರೆ ತುಂಬ ಚೆನ್ನಾಗಿ ಮಾತಾಡ್ತೀರಾ. ನೀವು ನನಗೊಂದು ಟಿಪ್ಸ್ ಕೊಟ್ಟರೆ, ನಾನು ಎದ್ದೇಳೋದಕ್ಕೆ ಮೊದಲು ವ್ಯವಸ್ಥೆ ಮಾಡಿಕೊಟ್ರೆ ಮುಂದಿನ ತಿಂಗಳು ಗ್ಯಾರಂಟಿ ಬರ್ತೀನಿ. ಸರಿಯಪ್ಪ, ನೀನೊಂದು ಕೆಲಸ ಮಾಡು, ನಿನಗೆ ಲೌಕಿಕವಾದ ಉತ್ತರ ಬೇಕಾ, ವಾಸ್ತವತೆಗೆ ಹತ್ತಿರವಾಗಿರುವಂಥದ್ದು, ಅಥವಾ ಆಧ್ಯಾತ್ಮಿಕವಾಗಿ ಬೇಕಾ, ನಿನಗೆ ಅಲೌಕಿಕವಾಗಿ ಬೇಕಾ, ಯಾವ ರೀತಿ ಉತ್ತರ ಬೇಕಾ? ಹಂಗಂದ್ರೆ ನನಗೆ ಗೊತ್ತಿಲ್ಲ ಗುರುಜಿ. ಗೊತ್ತಿಲ್ವಾ? ಒಂದು ಕೆಲಸ ಮಾಡು, ನೀನು ಇಲ್ಲಿಂದ ಎದ್ದೇಳಬೇಕು ಅಂದರೆ ಕುಂತಿದ್ದ ಜಾಗದಲ್ಲಿ ಫಸ್ಟು ನೀರು ಕುಡಿ, ಚೆನ್ನಾಗಿ ನೀರು ಕುಡಿ. 1 ಲೀಟ್ರ್ ಮಿನಿಮಮ್ ಕುಡಿಬೇಕು. ಕುಡಿದ್ರೆ ಏನಾಗುತ್ತೆ? ಕುಡಿದು ನೋಡು, ಗೊತ್ತಾಗುತ್ತೆ. ನೀನು ಎದ್ದೇಳಬೇಕು ತಾನೇ, ಎದ್ದೇಳಬೇಕು ಅಂದರೆ ನೀರು ಕುಡಿ, ಖಂಡಿತವಾಗ್ಲೂ ಎದ್ದೇಳ್ತಿ.
ಅವನು ಹಂಗೆ ಮಾಡ್ದ, ಕುಡ್ದ 1 ಲೀಟ್ರು. ಒಂದು 3/4 ಗಂಟೆ ಆದಮೇಲೆ ಇದಕ್ಕೆ ಎದ್ದಳ್ಳೇಬೇಕು, ಎದ್ದು ಹೋದ. ಗುರುಜಿ ನಿಮ್ಮ ಐಡಿಯಾ ವರ್ಕೌಟ್ ಆಗೋಯ್ತು, thank you ಗುರುಜಿ ಅಂತ ವಾಯ್ಸ್ ಮೆಸೇಜ್ ಕಳ್ಸೋನು ಮುಟ್ಟಾಳ. ಮತ್ತೆ ತಿರ್ಗಾ ಮುಂದಿನ ತಿಂಗಳಲ್ಲಿ, ಗುರುಜಿ ಈಗ ನಾನು ನಿಂತ್ಕೊಂಡಿದ್ದೀನಿ, ಹೇಗಾದ್ರೂ ಮಾಡಿ ಮನೆಯಿಂದ ಹೊರಗೋಗ್ಬೇಕು, ಅದಕ್ಕೊಂದು ಐಡಿಯಾ ಕೊಡಿ, ನಾನು ಮುಂದಿನ ತಿಂಗಳು ಬಂದೇ ಬರ್ತೀನಿ. ನಾವು ಚಿಕ್ಕದ್ರಲ್ಲಿ ಇರಬೇಕಾದ್ರೆ ಒಂದು ಗಾಸಿಪ್, ಆ ಗಾಸಿಪ್ ಏನು ಅಂದರೆ ಡೋರ್ ಮೇಲೆಲ್ಲ ನಾಳೆ ಬಾ ಅಂತ ಬರೆಯೋರು. ಅಂದರೆ ಯಾವುದೋ ಒಂದು ದೆವ್ವದ ಕಾಟ, ಭೂತ ಪ್ರೇತ ಪಿಚಾಚಿಗಳ ಕಾಟ, ಆದ್ರಿಂದ ನಾಳೆ ಬಾ ಅಂತ ಡೋರ್ ಮೇಲೆ ಬರೆಯೋರು. ಎಲ್ಲರ ಮನೆಗಳಲ್ಲಿ ಚಾಕ್ ಪೀಸಲ್ಲಿ ಬರೆದು ಬರೆದು ಇಡ್ತಾಯಿದ್ರು. ಅದೇ ಥರ ಇವನು ಯಾವಾಗಲೇ ಫೋನ್ ಮಾಡಿದ್ರು ವಾರಕ್ಕೊಂದ್ಸಲ ಮಾಡಲಿ, 15 ದಿವ್ಸಕ್ಕೆ ಮಾಡಲಿ, ತಿಂಗ್ಳಿಗೆ ಮಾಡಲಿ, ಮುಂದಿನ ತಿಂಗಳು ಬರ್ತೀನಿ, ಮುಂದಿನ ತಿಂಗಳು ಬರ್ತೀನಿ. ಅದು 3 ತಿಂಗಳಾಗೋಯ್ತು, ಇವತ್ತವರೆಗೂ ಬಂದಿಲ್ಲ. ಅವನು ಬರೋದೂ ಇಲ್ಲ, ಬರೋಕ್ಕೆ ಸಾಧ್ಯವೂ ಆಗೋದಿಲ್ಲ. ಯಾಕೆ ಅಂತಂದರೆ ಇಂಥವ್ರಿಗೆಲ್ಲ ಆಲಸ್ಯ, ಸೋಮಾರಿತನ, ಜಡತ್ವ ಮೈದೂಡ್ಬಿಟ್ಟಿರುತ್ತೆ. ಮೊದಲು ನಿಮಗೆ ಅದಕ್ಕೆ ವ್ಯತ್ಯಾಸ ತಿಳಿಸ್ಬಿಡ್ತೀನಿ. ಸೋಮಾರಿತನ ಅಂದರೆ ಇವನೊಂದು ರೀತಿ ಮೊಮ್ಮಗ ಇದ್ದಂಗೆ, ಯುವಕ. ಆಲಸ್ಯ ಅಂದರೆ ಮಧ್ಯವಯಸ್ಕ, ಒಂದು 50 ವರ್ಷ ಆಗಿರ್ತದೆ. ಜಡತ್ವ ಅಂದರೆ 100 ಪ್ಲಸ್ 100 ಪ್ಲಸ್ ದಾಟ್ಬಿಟ್ಟಿರ್ತಾನೆ. ಇವನಿಗೆ ಶರೀರದಲ್ಲಿ ಶಕ್ತಿ ಇಲ್ಲ, ಝೀರೋ. ಯಾರಾದರೂ ಹಿಡಿದು ಎದ್ದೇಳಿಸ್ಬೇಕು, ಯಾರಾದರೂ ಬಲವಂತವಾಗಿ ತಿನ್ನಿಸ್ಬೇಕು, ಯಾರಾದರೂ ಬಲವಂತವಾಗಿ ಬಾತ್ರೂಮ್ ಕರ್ಕೊಂಡು ಹೋಗ್ಬೇಕು, ಈ ರೀತಿ. ಇವನಿಗೆ ಯುವಕನಾಗಿದ್ರು ಕೂಡ ಹೆಚ್ಚಾಗಿ ವಯಸ್ಸಾಗಿಲ್ಲ, ಒಂದು 34-35 ವರ್ಷ ಅಷ್ಟೇ ಅವನಿಗೆ. ಆದರೆ ಈಗ ವಯಸ್ಸಾದ ಒಂಥರ ಆಡ್ತಾವನೆ, ಯಾಕೆಂದ್ರೆ ಜಡತ್ವ ಬಂದ್ಬಿಟ್ಟಿದೆ. ಸೋಮಾರಿತನಕ್ಕೆ ಮದ್ದಿದೆ, ಅದನ್ನೇನೋ ಸರಿಪಡಿಸ್ಕೊಳ್ಬಹುದು. ಆಲಸ್ಯಕ್ಕೆ ಸ್ವಲ್ಪ ಲಾಂಗ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಆದರೆ ಜಡತ್ವಕ್ಕೆ ನೋ ಟ್ರೀಟ್ಮೆಂಟ್, ಅದು 4th ಸ್ಟೇಜ್ಗೆ ಹೋಗ್ಬಿಟ್ಟಿರ್ತದೆ. ಇದರಿಂದ ನಾವು ಹೊರಗೆ ಬರೋದು ಬಹಳ ಬಹಳ ಕಷ್ಟ, ವರ್ಷಾನುಗಟ್ಲೆ ಹಿಡಿತದೆ. ಅದು ಹೇಳಿದ ಮಾತು ಕೇಳಿದ್ರೆ ಮಾತ್ರ, ಕೇಳಲಿಲ್ಲ ಅಂದರೆ ಇವ್ರಿಗೆ ಖಂಡಿತವಾಗ್ಲೂ ಹಿಡಿಯೋದಿಲ್ಲ. ಆದ್ರಿಂದ ನನ್ನ ಹತ್ರ ಬರುವಂತಹ ಕ್ಲೈಂಟ್ಸ್ಗಳಿಗೆ ಅವ್ರದ್ದು ಏನೇ ಸಮಸ್ಯೆಗಳಿದ್ರು ಕೂಡ ಯಾವುದೋ ಒಂದು ರೂಪದಲ್ಲಿ ಅವರನ್ನ ಕತ್ತಿನ ಪಟ್ಟೆನಾದರೂ ಹಿಡಿದು ಎತ್ತಿ ಅವ್ರಿಗೆ ಅಭಿವೃದ್ಧಿ ಸಮೃದ್ಧಿಯ ಮಾರ್ಗವನ್ನು ನೀಡೋದು ನನ್ನ ಮೂಲ ಕೆಲಸ. ಆಲಸ್ಯ ಇರ್ತದೆ, ಆದರೆ ಹೇಗಾದರೂ ಮಾಡಿ ಬಂದಿದ್ದಾರೆ, ಅವ್ರನ್ನ ಹೇಗಾದರೂ ಮಾಡಿ ಆ ಹಂತದಿಂದ ಇನ್ನೊಂದು ಹಂತಕ್ಕೆ ಕೊಂಡೊಯ್ಬೇಕು. ಆ ಒಂದು ನೆಗೆಟಿವ್ ಎನರ್ಜಿಯಿಂದ ಪಾಸಿಟಿವ್ ಎನರ್ಜಿ ಹತ್ರ ಅವ್ರನ್ನ ಸಾಗಿಸ್ಬೇಕು, ತಳ್ಳಬೇಕು. ಬಲವಂತವಾಗಾದರೂ ಗುದ್ದಾದರೂ ತಳ್ಳಬೇಕು, ಇಲ್ಲ ಎಳ್ಕೊಂಡಾದರೂ ಅವ್ರ ಮೇಲೆ ಬರಬೇಕು. ವಾಡದ ಬಡದ ಯಾವುದೋ ಒಂದು ರೀತಿ ಮಾಡಿ ಅವನನ್ನು ಆ ಮಟ್ಟದಲ್ಲಿ ಎಳ್ಕೊಂಬರ್ಬೇಕು. ಆದ್ರಿಂದ ಎಷ್ಟೊಂದು ಮಾರ್ಗಗಳಿದ್ವೆ, ಯಾವುದೋ ಒಂದು ಮಾರ್ಗದಲ್ಲಿ ಅವರನ್ನು ತಿದ್ದೋ ಪ್ರಯತ್ನ. ದಯಮಾಡಿ ಮನುಷ್ಯನಿಗೆ ಮುಂದೆ ಗುರಿ ಹಿಂದೆ ಗುರು ಇಲ್ಲ ಅಂದರೆ ಈ ಸೋಮಾರಿತನ, ಆಲಸ್ಯ, ಜಡತ್ವ ಇದೆಲ್ಲವೂ ಕೂಡ ಬಂದೇ ಬರ್ತದೆ. ನಾಚಿಕೆ ಸ್ವಭಾವ, ಸೊ ಏನೋ ಒಂಥರ ಮುಜುಗರ, ಸಂಕೋಚ ಇವೆಲ್ಲವೂ ಬಂದೇ ಬರ್ತದೆ. ಯಾಕೆಂದರೆ ಯಾರಿಗೆ ಏನೋ ಮಾಡೋದಕ್ಕೆ ಕೆಲಸ ಇಲ್ಲ ಅಂದರೆ ಕೆರ್ಕೊಂಡು ಹುಣ್ಣು ಮಾಡ್ಕೊಂಡಂತೆ ಆ ರೀತಿ ಇವ್ರೇನು ಮಾಡ್ತಾರೆ, ಇಡೀ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇರ್ತಾರೆ. ಯಾಕೆ? ಗುರಿ ಇಲ್ಲ, ಗುರಿ ಏನೂ ಮಾಡಲಿಲ್ಲ, ಸುಮ್ಮನೆ ಏನೋ ಬದುಕಿದ್ರೆ ಆಯಿತು, ಏನೋ ಒಂದು ಹೊತ್ತು ಊಟ ಬಟ್ಟೆ ಸೂರ್ಗೆ ಎಷ್ಟು ಬೇಕಷ್ಟು ದುಡಿದ್ರೆ ಸಾಕು, ಯಾಕೆ ಬೇಕು? ಅದರಲ್ಲೂ ಈಗ ಸೋಮಾರಿತನ, ಆಲಸ್ಯ, ಜಡತ್ವ ಬರೋಕ್ಕೆ ಏನು ಒಂದು ಎರಡು ಅನುಕೂಲಗಳಿದೆಯಾ? ನೂರಾರು, ಸಾವಿರಾರು, ಲಕ್ಷಾಂತರ, ಕೋಟ್ಯಾಂತರ ನಿಮ್ಮನ್ನು ಇನ್ನೊಂದಷ್ಟು ಸೋಮಾರಿ ಮಾಡೋದಕ್ಕೆ ಈ ಮೊಬೈಲ್ ಒಂದು ಸಾಕು, ಇದಕ್ಕಿಂತ ಬೇರೆ ಇನ್ನೇನು ಬೇಕು? ಅತ್ಯದ್ಭುತವಾಗಿ ಎಲ್ಲರಿಗೂ ಬೊಜ್ಜು ಬರೆಸ್ಕೊಳ್ಳೋದಕ್ಕೆ ಟಿವಿಗಿಂತ ಇನ್ನ ಉಪಕಾರ ಮಾಡುವಂಥವ್ರು ಯಾರಿದ್ದಾರೆ? ಟಿವಿ ಕುಂತ್ಕೊಳ್ಳಿ, ಕಣ್ಣು ಕೆಡ್ತದೆ, ಮೂಗು ಕೆಡ್ತದೆ, ಕಿವಿ ಕೆಡ್ತದೆ, ಹೊಟ್ಟೆ ಕೆಡ್ತದೆ, ಆರೋಗ್ಯ ಕೆಡ್ತದೆ, ಎಲ್ಲವೂ ಕೆಡ್ತದೆ. ಅದಕ್ಕೆ ನೀವು thanks ಹೇಳಬೇಕು. ಸೊ ಸೋಮಾರಿತನ, ಆಲಸ್ಯ, ಜಡತ್ವ ತಂದಿರೋದು ಯಾವುದು ಅಂತಂದರೆ ಕೆಲವೊಂದು ತುಂಬ ಅನುಕೂಲಕರವಾಗಿರುವಂತಹ ಪೀಠೋಪಕರಣಗಳು. 360 ಡಿಗ್ರಿಲಿ ನಿಮಗೆ ಆಲಸ್ಯ, ಸೋಮಾರಿತನ, ಜಡತ್ವ ಬರೋದಕ್ಕೋಸ್ಕರ ಜಗತ್ತು ಎಲ್ಲವನ್ನ ಕೊಟ್ಟುಬಿಟ್ಟಿದೆ ನಿಮಗೆ. ಹಿಂದಿನ ಕಾಲದಲ್ಲಿ ನೀರನ್ನ ಬಾವಿಯಿಂದ ಸೇದು ತಗೊಂಬರ್ತಾ ಇದ್ರು. ಇವಾಗ ಕೊಳಾಯಿ ತಿರುಗಿಸಿದ್ರೆ ಬರ್ತದ. ಕೊಳಾಯಿ ತಿರುಗಿಸಕ್ಕೂ ರಿಮೋಟ್ ಇಟ್ಕೊಂಡವ್ರು ಕೆಲವರು. ಬಟ್ಟೆ ಒಗೆಯಕ್ಕೆ ಮಂಕ್ರಿ ಮೇಲೆ ಎತ್ಕೊಂಡು ಕಾವಲಿ ಕಡೆ ಹೋಗಿ ಒಕ್ಕೊಂಡು ಬರ್ತಾ ಇದ್ರು, ಕೆರೆ ಕುಂಟೆಗಳನ್ನ ಹೋಗ್ತಾ ಇದ್ರು. ಈಗ ವಾಷಿಂಗ್ ಮಿಷಿನ್ ಬಂದಿದೆ. ಮನೆ ಒರ್ಸಕ್ಕೆ ಮಂಡಿ ಊರಿ ಮನೆ ಒರೆಸ್ತಾ ಇದ್ರು. ಇವಾಗ ಮನೆ ಒರ್ಸಕ್ಕೆ ಅದೇನೋ ಮೋಪ್ ಬಂದಿದೆ. ಆ ಮೋಪನ್ನು ಬಿಟ್ಬಿಡಿ, ಬಟನ್ ಒತ್ಬಿಟ್ರೆ ಅದೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತದೆ. ಮನೆ ಕ್ಲೀನ್ ಮಾಡುತ್ತದೆ, ಮನೆ ಒರೆಸುತ್ತೆ ಅದು. ಅದಕ್ಕೆ ಸ್ವಲ್ಪ ಅದೇನೋ ಸರ್ಫು ಡೊಮ್ಯಾಕ್ಸ್ ಏನೋ ಹಾಕ್ಬಿಟ್ಟು ಬಿಟ್ಬಿಟ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತದೆ. ರುಬ್ತಾ ಇದ್ರು ಗುಂಡ್ಕಲ್ಲಲ್ಲಿ, ಅದಿಲ್ಲ, ಮಿಕ್ಸಿ ಬಂತು, ಗ್ರೈಂಡರ್ ಬಂತು. ಇವಾಗ ಸಣ್ಣದಾಗಿ ಜ್ಯೂಸ್ ಎದ್ದೋಗಕ್ಕೂ ಜ್ಯೂಸ್ ಮಾಡ್ಕೊಳ್ಳೋದಿಲ್ಲ. ಡೈನಿಂಗ್ ಟೇಬಲ್ ಮೇಲೆ ಅದೊಂದು ಚಿಕ್ಕದು ಮಿಕ್ಸಿ ಇರ್ತದೆ ನೋಡಿ, ಈ ಥರ ಮಿಕ್ಸಿ, ಅದ್ರೊಳಗಡೆ ಫ್ರೂಟ್ಸ್ ಹಾಕಿ ಇಲ್ಲೊಂದು ಬಟನ್ ಇರ್ತದೆ, ಪ್ರೆಸ್ ಮಾಡಿ ಡರ್ರ್ ಅಂತದೆ, ಗ್ಲಾಸ್ಗೆ ಹಾಕೊಳ್ಳಿ, ಕುಡೀರಿ. ಅದರಲ್ಲೇ ಸೋಸೋದು ಕೂಡ ಇಟ್ಬಿಟ್ಟವ್ರೆ. ಆ ಸೋಸೋದು ಎತ್ಕೊಳ್ಳೋಕ್ಕೂ ನಾವು ಕಿಚನ್ಗೆ ಹೋಗಂಗಿಲ್ಲ, ಅಲ್ಲೇ ಹಾಕೊಳ್ಳಿ, ಕುಡೀರಿ. ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಾಗ ಸೋಮಾರಿತನ, ಆಲಸ್ಯ, ಜಡತ್ವ ಬರದಿರ ಇನ್ನೇನಾಗುತ್ತೆ? ಡೆಫಿನೆಟ್ಲಿ ಬಂದೇ ಬರ್ತದೆ. ಅದರಲ್ಲೂ ಈಗ ಆನ್ಲೈನ್ ಶಾಪಿಂಗ್ ಇರೋದ್ರಿಂದ ಮೊಬೈಲ್ ಕುಂತ್ಕೊಂಡು ನೋಡ್ತಾರೆ, ಏನು ಬೇಕಾ ತರಿಸ್ಕೋತಾರೆ. ಹೋಟ್ಲಿಗೆ ಹೋಗುವಂಥ ಒಂದು ಸಮಯ ಇತ್ತು, ಈಗ ಹೋಟ್ಲಿಗೆ ಹೋಗಂಗಿಲ್ಲ. ಝೊಮ್ಯಾಟೊ ಬುಕ್ ಮಾಡಿ ಮನೆಗೆ ಬರ್ತದೆ, ಪಿಜ್ಜಾ ಹಟ್ ಬುಕ್ ಮಾಡಿ, ಸೊ ಮ್ಯಾಕ್ಡೊನಾಲ್ಡ್ ಬುಕ್ ಮಾಡಿ, ಏನು ಒಂದ ಎರಡ ಸಾವಿರಾರು ಆ್ಯಪ್ಗಳಿದ್ದಾವೆ, ಯಾವುದೋ ಒಂದು ಬುಕ್ ಮಾಡಿದ್ರೆ ಮನೆ ಹತ್ರ ಬರ್ತಾರೆ. ಕೆಲವ್ರಿಗೆ ಎಷ್ಟು ಸೋಮಾರಿತನ ಅಂದರೆ ಡೋರ್ ತೆಗೆದು ಇಟ್ಬಿಟ್ಟಿರ್ತಾರೆ. ಮೇಡಮ್ ನೀವು ಮಾಡ್ರಂದ್ರೆ ಒಳಗೆ ಅಲ್ಲಿ ಇಟ್ಬಿಡಪ್ಪ ಅಂತಾರೆ, ಅಥವಾ ಬಾ ಇಲ್ಲಿ ಅಂತ ಅಂದ್ಬಿಟ್ಟು ಅವನ್ನೇ ಕರೆಸಿ ಕಿಚನ್ಗೆ ಹೋಗಿ ತಟ್ಟೆ ಸ್ಪೂನ್ ಬೇಕಾದ್ರೆ ತರಿಸ್ಕೊಂಡು ಅವನ ಹತ್ರ ಹಾಕಿಸ್ಕೊಂಡು ತಿನ್ಬಿಡ್ತಾರೆ. ಒಂದು 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಬಡಿಸ್ಬಿಡು ಅಂತ. ಸೊ ಈ ರೀತಿ ಸೋಮಾರಿತನ. ಯಾವುದೋ ಒಬ್ಬರು ಶ್ರೀಮಂತರ ಮನೆಗೆ ಹೋಗಿದ್ದೆ, ಅಲ್ಲಿ ಸೋಫಾ ತಂದಿಟ್ಟಿದ್ದಾರೆ. ಬಾ ಬಾ ಬಾ, ಸೂಪರ್ ಆಗಿದೆ ಸೋಫಾ. ಏನಂತಂದರೆ ಆ ಸೋಫಾದ ಹೆಸರು ಲೇಜಿ ಸೋಫಾ ಅಂತೆ. ಆ ಸೋಫಾದ ಹೆಸರೇನೆ ಲೇಜಿ ಸೋಫಾ. ಅಂದರೆ ನೀವು ಆಲ್ರೆಡಿ ಆಲಸ್ಯ, ಸೋಮಾರಿತನ, ಜಡತ್ವನು ಬಂದ್ಬಿಟ್ಟಿದೆ. ಜಡತ್ವನಿಗೂ ಅಪ್ಪ ಇದು. ಅಂದರೆ 200-300 ವರ್ಷ ಆಗಿರೋವಂಥದ್ದು. ಅಲ್ಲಿ ಕುಂತ್ಕೊಂಡ್ಬಿಟ್ರೆ ನಿಮ್ಗೆ ಎದ್ದೇಳೋದಕ್ಕೆ ಮನಸ್ಸೇ ಬರಲ್ಲ. ಸುಮ್ಮನೆ ಕುಂತಿರ್ಬೇಕು, ನಿದ್ದೆ ಮಾಡೋಣ ಅನ್ಸುತ್ತೆ, ಟೈಮ್ ಪಾಸ್ ಮಾಡೋಣ ಅನ್ಸುತ್ತೆ. ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಕ್ಕೆ ಮನಸ್ಸು ಬರಲ್ಲ. ಹಿಂದಿನ ಕಾಲದಲ್ಲೆಲ್ಲ ಮರದ ಚೇರ್ ಮೇಲೆ ಕುತ್ಕೊಳ್ತಾ ಇದ್ರು, ಮರದ ಮಂಚವನ್ನು ಉಪಯೋಗಿಸ್ತಾ ಇದ್ರು, ಚಾಪೆ ಮೇಲೆ ಮಲಗ್ತಾ ಇದ್ರು. ಅದು ಬಿದಿರಿಂದ ಎಣೆದಿರುವಂಥ ಚಾಪೆ, ಮತ್ತೆ ಕೆಲವೊಂದು ಲಾವಾಂಚ ಬೇರು ಅಂತ ಬರ್ತದೆ, ಅದರಿಂದ ಎಣೆದಿರುವಂಥ ಆ ಚಾಪೆ ಮೇಲೆ ಮಲಗೋರು ಒಂದು ಎನರ್ಜಿ ಇರೋದು, ಕೆಲಸ ಮಾಡೋರು, ಮೈ ಬಗ್ಸಿ ಬೆವರಿಳಿಸೋರು. ಆದ್ರಿಂದ ದೃಢಕಾಯರು ಅವರೆಲ್ಲ, 100+ ಬದುಕ್ತಂಥವ್ರು. ಆದರೆ ಈಗ ಚಾಪೆ ಇಲ್ಲ, ಬೆಡ್ಡು, ಅದು ಏನು ಕುಂತ್ಕೊಂಡ್ರೆ ಒಂದು ಅಡಿ ಒಳಗೋಗ್ತದೆ, ಆ ಥರ ಬೆಡ್ಡು, ತುಂಬ ಮೆತ್ತಗಿರೋದು. ಅದಕ್ಕೆ ಏನೇನೋ ಹೆಸರುಗಳನ್ನು ಕೊಟ್ಟುಕೊಂಡು ಅದರ ಮೇಲೆ ಮಲಗ್ತಾರೆ. ಇವ್ರಿಗೆ ಅನಾರೋಗ್ಯ ಬರೆದಿರೋ ಏನಾಗುತ್ತೆ? ಸೋಮಾರಿತನ ಎಲ್ಲಿಂದ ವಾಸಿಯಾಗುತ್ತೆ? ಖಂಡಿತವಾಗ್ಲೂ ಆಗಲ್ಲ. ಬಟ್ಟೆ ಒಗೆಯೋಕ್ಕೆ ಮಿಷಿನ್ ಇತ್ತು, ಅದನ್ನು ಹಿಂಡಿ ಹೋಗಿ ಒಣಗಾಕ, ಇವಾಗ ಅದೇ ಮಿಷಿನೇ ಹಿಂಡಿ ಕೊಟ್ಬಿಡ್ತದೆ. ಇನ್ನು ಇಂಡಿಯಾಗೆ ಬಂದಿದೆ ಎಲ್ಲ ಗೊತ್ತಿಲ್ಲ, ಫಾರಿನಲ್ಲಿ ಬಂದ್ಬಿಟ್ಟಿದೆ. ಆ ಮಿಷಿನ್ ಹಿಂಡಿ ಐರನ್ ಮಾಡಿ ನೇತಾಕ್ಬಿಡ್ತದೆ, ಮಡಚಿ ಕೊಟ್ಬಿಡ್ತದೆ, ನಿನ್ಗೇನೂ ಕೆಲಸ ಇಲ್ಲ. ಯಾರೋ ಒಬ್ಬೊಬ್ಬರು ನನ್ನ ವಾಟ್ಸಪ್ ನಂಬರ್ಗೆ ಲಿಂಕ್ಗಳನ್ನು ಕಳಿಸ್ತಾ ಇರ್ತೀವಿ, ಗುರೂಜಿ ಇದ್ರ ಬಗ್ಗೆ ಮಾತಾಡಿ ಅಂತ ಅಂದ್ಬಿಟ್ಟು. ಒಬ್ಬ ಸ್ನಾನದ ಮನೆಗೆ ಹೋಗಿದ್ದಾನೆ, ಮೋಸ್ಟ್ಲಿ ಜಪಾನ್ ಅನ್ಸುತ್ತೆ. ಸ್ನಾನದ ಮನೆಗೆ ಹೋಗಿ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ರೆ ಅದೇ ನೀರು ಸುರಿತದೆ, ಅದೇ ಮೈ ತಿಕ್ಕುತ್ತೆ, ಎಲ್ಲ ಸುತ್ತ ನಿಂತ್ಕೊಂಡು ಅವ್ನು ಸುಮ್ಮನೆ ಹಿಂಗೆ ತಿರುಗಬೇಕಷ್ಟೇ. ಹಿಂಗೆ ತಿರುಗಿದ್ರೆ ಎಲ್ಲ ಅದೇ ಮೈ ತೊಳೆಯುತ್ತೆ, ಶಾಂಪು ಮೇಲೆಯಿಂದ ಬೀರ್ತದೆ, ಶಾಂಪು ಎಲ್ಲ ಹಾಕಿ ಅದೇ ಉಜ್ಜುತ್ತದೆ ಮೈ. ಅವ್ನು ಸುಮ್ಮನೆ ಹಿಂಗೆ ಕೈ ಎತ್ತಬೇಕು, ಹಿಂಗೆ ಆಡಿಸ್ಬೇಕು, ಕಾಲು ಎತ್ತಬೇಕು, ಎತ್ತಿದ್ರೆ ಅದೇ ಎಲ್ಲ ಕ್ಲೀನ್ ಮಾಡ್ಕೊಳ್ತದೆ. ಅದೆಲ್ಲ ಆದಮೇಲೆ ಒರೆಸುತ್ತೆ ಕೂಡ. ಈ ರೀತಿ ಮಿಷಿನ್ ಎಲ್ಲ ಕಂಡಿಡಿದ್ಬಿಟ್ಟವ್ರೆ. ಇನ್ನು ಮನುಷ್ಯನಿಗೆ ಕೆಲಸನೇ ಇಲ್ಲ. ಇನ್ನೊಂದು ಸ್ವಲ್ಪ ದಿವಸ ಮಕ್ಕಳು ಬೇಕು ಅಂದರೆ ಮಿಷಿನೇ ಮಾಡ್ಬಿಡ್ತದೆ. ಇವ್ರು ಮಾಡಂಗೆ ಇಲ್ಲ, ಏನೂ ಅವಶ್ಯಕತೆನೇ ಇಲ್ಲ. ಅದೇ ಮಿಷಿನ್ ಹುಟ್ಟಿಸ್ಬಿಟ್ಟು ಮಕ್ಕಳು ಹುಟ್ಟಿಸ್ಬಿಟ್ಟು ಅದನ್ನು ಹಾಲು ಕುಡ್ಸೋದಾಗ್ಲಿ, ಅದನ್ನು ಆರೈಕೆ ಮಾಡೋದಾಗ್ಲಿ, ಹತ್ರ ಸಮಾಧಾನ ಮಾಡೋದಾಗಲಿ, ಅದೆಲ್ಲ ಮಿಷಿನೇ ಮಾಡ್ತದೆ. ಆ ಎಲ್ಲದಕ್ಕೂ ಮಿಷಿನ್ ಕಂಡು ಹಿಡ್ಕೊಂಬಿಟ್ಟವನೆ, ಮಿಷಿನ್ನು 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 ಅಂತ. ಆದ್ದರಿಂದ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು, ಈ ರೀತಿ ಅನಾರೋಗ್ಯ, ಜಡತ್ವ, ಆಲಸ್ಯ, ಸೋಮಾರಿತನ, ಇದು ಕಟ್ಟಿಟ್ಟ ಬುತ್ತಿ. ಖಂಡಿತವಾಗ್ಲೂ ಇದಕ್ಕೆ ಮಾರ್ಗ ಇಲ್ಲ, ಅಂದರೆ ಪರಿಹಾರ ಇಲ್ಲ. ಪರಿಹಾರ ಇದೆ. ಎಲ್ಲ ಟೆಕ್ನಾಲಜಿನ ನಾವು ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೋಸ್ಕರ ಉಪಯೋಗಿಸ್ಕೊಳ್ಬೇಕೆ ಹೊರತು ಸೋಮಾರಿತನ ಮತ್ತಷ್ಟು ಬರೋದಕ್ಕಲ್ಲ. ಸಾಧ್ಯವಾದಷ್ಟು ಇದೆಲ್ಲ ಭಗವಂತ ಕೊಟ್ಟಿದ್ದಾನೆ, ಖುಷಿಪಡಿ, ಎಕ್ಸಸೈಸ್ ಮಾಡಿ, ವ್ಯಾಯಾಮ ಮಾಡಿ, ವಾಕಿಂಗ್ ಮಾಡಿ, ಮನೆ ಬಿಟ್ಟು ಆಚೆ ಹೋಗಿ. ಖಂಡಿತವಾಗ್ಲೂ ನಿಮಗೆ ಅದ್ಭುತವಾದಂತಹ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಅದನ್ನು ಬಿಟ್ಟು ಹೆಚ್ಚಾಗಿ ಟೆಕ್ನಾಲಜಿ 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 ಅಂತ ಟೆಕ್ನಾಲಜಿ ಒಳಗಡೆನೆ ಮುಳುಗ್ಬಿಟ್ರೆ ಡೆಫಿನೆಟ್ಲಿ ನಿಮ್ಮನ್ನು ಸರ್ವನಾಶ ಮಾಡಕ್ಕೆ ಬಿಡುತ್ತೆ. ಬರೀ ನಿಮ್ಮನ್ನಲ್ಲ, ಇಡೀ ಮಾನವ ಕುಲನೇ ಟೆಕ್ನಾಲಜಿ ಸರ್ವನಾಶ ಮಾಡಾಕ್ಬಿಟ್ಟಿದೆ ಆಲ್ರೆಡಿ. ಆದರೂ ಕೂಡ ಒಂದು ನಯಾ ಪೈಸಾ, ಈಗ ಹೇಗೆ ಡೈನೋಸರ್ಗಳಿಲ್ವೋ ಅದೇ ರೀತಿ ಹುಲಿ ಮಾಯ ಆಗ್ಬಿಡುತ್ತೆ, ಸಿಂಹ ಮಾಯ ಆಗ್ಬಿಡುತ್ತೆ, ಕಾಡು ಪ್ರಾಣಿಗಳು ಪಕ್ಷಿಗಳು ಮಾಯ ಆಗ್ಬಿಟ್ಟಿದೆ, ಆಲ್ರೆಡಿ ಗುಬ್ಬಚ್ಚಿ ಮಾಯ ಆಗ್ಬಿಟ್ಟಿದೆ, ಎಲ್ಲೋ ಒಂದೊಂದು ಅದರ ಸಂತತಿ ಇಲ್ಲ. ಅದೇ ಥರ ಮನುಷ್ಯ ಕೂಡ ಒಂದು ದಿವಸ ಮಾಯ ಆಗ್ಬಿಡ್ತಾನೆ. ಭೂಮಿ ಮೇಲೆ ಮನುಷ್ಯನೇ ಇರಲ್ಲ. ಯಾಕಂದರೆ ಟೆಕ್ನಾಲಜಿ ಪೂರ್ತಿಯಾಗಿ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಒಂದು ಕಾಲದಲ್ಲಿ ಸ್ವತಂತ್ರ ಬರಬೇಕಾದ್ರೆ ನಮ್ಮ ಭಾರತ ದೇಶದ ಜನಸಂಖ್ಯೆ ಒಂದು 30 ಕೋಟಿ 40 ಕೋಟಿ ಇತ್ತು. ಈಗ 140 ಕೋಟಿ ಆಗಿದೆ. ಅದೇ ರೀತಿ ನೀವು ಗೆಜೆಟ್ಗಳನ್ನು ಎಲ್ಲ ಒಂದು ಕಡೆ ಕ್ರೋಢೀಕರಿಸಿದ್ರೆ, ಲೆಕ್ಕ ಹಾಕಿದ್ರೆ, ಮೊಬೈಲು, ಕಂಪ್ಯೂಟ್ರು, ಈ ಥರ ಗೆಜೆಟ್ಸ್ಗಳು ಅಂದರೆ ಮಿಷಿನರಿ ಪಾರ್ಟ್ಸ್ಗಳು, ಇದನ್ನೆಲ್ಲ ಗುಡ್ಡೆ ಹಾಕಿದ್ರೆ 140 ಕೋಟಿ ಒಬ್ಬ ಮನುಷ್ಯನ ತೂಕ ಎಷ್ಟಿದೆ ಅದಕ್ಕಿಂತ 3 ಪಟ್ಟು ಬಂದ್ಬಿಡ್ತದೆ, 30 ಪಟ್ಟು ಬಂದ್ಬಿಡ್ತದೆ, 300 ಪಟ್ಟು ಬಂದ್ಬಿಡುತ್ತೆ. ಆಗ ಮನುಷ್ಯ ಸಂಪೂರ್ಣವಾಗಿ ಭೂಮಂಡಲದಲ್ಲಿ ನಾಶ ಆಗ್ಬಿಡ್ತಾನೆ. ಯಾಕೆ ಅಂದರೆ ಇದೆಲ್ಲವೂ ಕೂಡ ಮುಂದೆ ಒಂದು ದಿವಸ ನಡೆಯುತ್ತೆ. ಕೈಗೆ, ಕಾಲಿಗೆ, ಕಣ್ಣಿಗೆ ಮಲಗಿದ್ರೆ, ಎದ್ರೆ, ಕುಂತ್ರೆ, ಯಾವುದೇ ದಿಕ್ಕಲ್ಲಿ ನೋಡಿದ್ರು ಕೂಡ ಬರೀ ಟೆಕ್ನಾಲಜಿ, ಟೆಕ್ನಾಲಜಿ, ಟೆಕ್ನಾಲಜಿ. ತಂತ್ರಜ್ಞಾನದಿಂದ ಮನುಷ್ಯ ತಂತ್ರಜ್ಞಾನದ ಒಳಗಡೆ ಇದ್ದಾನೆ. ಮುಂಚೆ ಒಂದು ದಿವಸ ಮನುಷ್ಯನ ಒಳಗಡೆ ತಂತ್ರಜ್ಞಾನ ಇತ್ತು, ಈಗ ತಂತ್ರಜ್ಞಾನದ ಒಳಗಡೆ ಮನುಷ್ಯ ಬಂದ್ಬಿಟ್ಟವನೆ. ಆದ್ರಿಂದ ಇದೆಲ್ಲವೂ ಖಂಡಿತವಾಗ್ಲೂ ಸಾಧ್ಯವಿದೆ. ಮನುಕುಲಕ್ಕೆ ಅಂತ್ಯಗೊಳಿಸೋದಕ್ಕೆ ಇದೊಂದು ಅತ್ಯದ್ಭುತವಾದ ಪರಮ ಮಾರ್ಗ. ಆದ್ರಿಂದ ಹೆಚ್ಚಾಗಿ ಟೆಕ್ನಾಲಜಿಯನ್ನು ಬಳಸಿ ಬಳಸಿ ಸೋಮಾರಿತನ ಆಗಿ, ಆಲಸ್ಯ ಆಗಿ, ಒಳ್ಳೆದನ್ನು ಕೇಳಬೇಡಿ, ಒಳ್ಳೆದನ್ನು ನೋಡಬೇಡಿ, ಒಳ್ಳೆದನ್ನು ಓದಬೇಡಿ, ಈ ರೀತಿ ಸತ್ವಭರಿತವಾದ ವಿಚಾರಗಳನ್ನು ಯಾರಿಗೂ ಶೇರ್ ಮಾಡಬೇಡಿ, like ಮಾಡಬೇಡಿ, Comment ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಬೇಡಿ, Follow ಮಾಡಬೇಡಿ. ಈ ವಿಡಿಯೋಗಳನ್ನು ನೀವು ಯಾರ್ಯಾರು ನೋಡ್ತಾ ಇದ್ದೀರಾ, ಸಾಕಷ್ಟು ಬಾರಿ ಹೇಳಿದ್ದೀನಿ, ಕೆಟ್ಟದ್ದನ್ನು ಅತಿ ವೇಗವಾಗಿ ಸ್ಪ್ರೆಡ್ ಮಾಡ್ತಾರೆ. ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಅದರಿಂದ ಮಾಡೋದ್ರಿಂದ ಪುಣ್ಯ ಸಿಗ್ತದೆ ಅಂತ ಹೇಳ್ಕೊಂಡು ಕೆಟ್ಟದ್ದನ್ನ ಶೇರ್ ಮಾಡ್ತಾರೆ. ಬಿಟ್ಕೊಂಡು ಕುಣಿಯೋದನ್ನ, ಕೆಟ್ಟ ಕೆಟ್ಟದಾಗಿ ಮಾತಾಡಿರೋದನ್ನ, ಜಗಳ ಆಡ್ತಾ ಇರೋದನ್ನ, ಅದರದ್ದು ವ್ಯೂಸ್ ಎಷ್ಟಿದೆ ಅಂತಂದ್ರೆ 100 ಮಿಲಿಯನ್ಸ್, 170 ಮಿಲಿಯನ್ಸ್, ಅಂದರೆ 1 ಕೋಟಿ 70 ಲಕ್ಷ ಜನ ನೋಡಿದ್ದಾರೆ ಆ ವಿಡಿಯೋಗಳನ್ನು. ಸತ್ವಭರಿತವಾದ ವಿಚಾರಗಳು ತುಂಬಿ ತುಳುಕ್ತಾ ಇದೆ. ಬರೀ ಸಾಮಾನ್ಯ ಜ್ಞಾನ ಅಲ್ಲ, ಪರಮಜ್ಞಾನ, ಬ್ರಹ್ಮಜ್ಞಾನ ಇರುವಂತಹ ಸತ್ವಭರಿತವಾದ ವಿಚಾರಗಳಿಗೆ ವ್ಯೂ ಎಷ್ಟು ಅಂದರೆ 100, 200, 300, ಹೆಚ್ಚಂದರೆ 1000. ಅದರ ಮೇಲೆ ಖಂಡಿತವಾಗ್ಲೂ ಹೋಗೋದಿಲ್ಲ. ಈಗ ಆ ವ್ಯೂಸ್ಗಳನ್ನು ಜಾಸ್ತಿ ಆಗ್ಬೇಕಂದ್ರೆ ಅದಕ್ಕೂ ಟೆಕ್ನಾಲಜಿ ಬಳಸ್ಕೊಳ್ಬೇಕು. ಆ AI tool ಅಂತ ಬಂದಿದೆ, ಅದರಲ್ಲಿ ಮಾತಾಡುವಂಥದ್ದನ್ನು ಆ AI ಟೂಲ್ಗಳನ್ನು ಬೇಕಾದರೆ ಹೆಚ್ಚಾಗಿ ನೋಡ್ತಾರೆ ಹೊರತು ಒಬ್ಬ ಮನುಷ್ಯ, ಸ್ಥೂಲವಾದ ಮನುಷ್ಯ ಜ್ಞಾನ ತಿಳ್ಕೊಂಡವನು, ಅವನ ಅನುಭವಗಳನ್ನು ಹಂಚ್ಕೊಂಡವನು, ಕಷ್ಟಪಟ್ಟು ಶ್ರಮಪಟ್ಟು ಹಲವಾರು ವಿದ್ಯೆಗಳನ್ನು ಕಲ್ತ್ಕೊಂಡವನು, ಇವನು ಬಾಯಿ ಬಿಟ್ಟು ಹೇಳ್ತಾವನು ಸ್ಥೂಲವಾಗಿ. ಆದ್ರೆ ಅದನ್ನು ನೋಡಲ್ಲ. AI tool, ಅದು ಮನುಷ್ಯನೇ ಅಲ್ಲ, ಒಂದು ಯಂತ್ರ ಮಾತಾಡೋದನ್ನ ಹೆಚ್ಚಾಗಿ ನೋಡ್ತಾರೆ ಹೊರತು ಇದನ್ನು ನೋಡಲ್ಲ. ಯಾಕೆಂದರೆ ಸ್ಥೂಲವಾಗಿ ಇಂಥ ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳುಳ್ಳದನ್ನು ಶೇರ್ ಮಾಡಿದ್ರೆ ಅವ್ರಿಗೆ ಪಾಪಕರ್ಮ ಬರ್ತದೆ, ಅವ್ರಿಗೆ ದರಿದ್ರ ಬಂದು ಆವರಿಸ್ಕೊಳ್ತದೆ. ಅದಕ್ಕೋಸ್ಕರ ಒಳ್ಳೆಯದನ್ನು ಯಾರು ನೋಡಲ್ಲ, ಒಳ್ಳೆಯದನ್ನು ಯಾರು ಶೇರ್ ಮಾಡಲ್ಲ, ಒಳ್ಳೆಯದನ್ನು ಯಾರನ್ನು ಕೂಡ ಖಂಡಿತವಾಗ್ಲೂ ಹಂಚ್ಕೊಳ್ಳೋದಕ್ಕೆ ಬೆರಳೆಣಿಕೆಷ್ಟು ಮಾತ್ರ ಇದ್ದಾರೆ. ಅಂದರೆ ಸಾವಿರದಲ್ಲಿ ಒಬ್ಬರೋ ಇಬ್ಬರೋ ಮಾತ್ರ ಶೇರ್ ಮಾಡಬಹುದು, like ಮಾಡ್ಬೋದು, ಕಾಮೆಂಟ್ ಮಾಡ್ಬೋದು. ಆದರೆ ಇನ್ನು ಮಿಕ್ಕದವರು 999 ಜನ ಏನಿದ್ದಾರೆ, ಇವರು ಕೆಟ್ಟದನ್ನು ಮಾತ್ರನೇ ಶೇರ್ ಮಾಡೋದು. ಪಣ ತೊಟ್ಟು ಹಿಡಿದ್ಬಿಟ್ಟವ್ರೆ, ನಾನು ಒಳ್ಳೆಯದನ್ನು ನೋಡಲ್ಲ, ಒಳ್ಳೆಯದನ್ನು ಕೇಳಲ್ಲ, ಒಳ್ಳೆಯದನ್ನು ಮಾತಾಡಲ್ಲ, ಒಳ್ಳೇದು ಅಕಸ್ಮಾತ್ ನೋಡಿದ್ರು ಅದನ್ನು ಶೇರ್ ಮಾಡಲ್ಲ, ಶೇರ್ ಮಾಡಿದ್ರೆ ನನಗೆ ದರಿದ್ರ ಬರ್ತದೆ, ನಾನು ಪಾಪಿ ಆಗ್ಬಿಡ್ತೀನಿ, ನನ್ನ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲರೂ ಪಾಪಿಷ್ಟ್ರಾಗ್ಬಿಡ್ತಾರೆ, ನೆಗೆಟಿವ್ ಕರ್ಮಗಳು ಅವ್ರಿಗೆ ಬಂದ್ಬಿಡ್ತದೆ ಒಳ್ಳೆಯದನ್ನು ಶೇರ್ ಮಾಡಿದ್ರೆ. ಆದ್ರಿಂದ ಅವ್ರಿಗೆ ಅವರೇ ಅನ್ಕೊಂಬಿಟ್ಟವ್ರೆ, ನಾನು ಬರೀ ಕೆಟ್ಟದ್ದನ್ನು ಶೇರ್ ಮಾಡೋದಕ್ಕಿರೋದು, ಕೆಟ್ಟದ್ದನ್ನು ನೋಡೋಕ್ಕಿರೋದು, ಕೆಟ್ಟದ್ದನ್ನು ನಾನು ಓದಕ್ಕಿರೋದು, ಇಂಥವನ್ನ ಯಾರೋ ಜಗಳ ಆಡ್ತಾ ಇರೋದು, ಗುದ್ದಾಡ್ತಾ ಇರೋದು, ಬಿಟ್ಕೊಂಡಿರೋದು, ಸೊ ಇಂಥವನ್ನ ಬೇಕಾದ್ರೆ ಶೇರ್ ಮಾಡ್ತೀನಿ, ಅದರಿಂದ ನನಗೆ ಮೀಸೆ ತಿರುಗಬಹುದು, ಕೊಂಬು ಬರ್ತದೆ, ನನಗೆ ಪುಣ್ಯಕರ್ಮಗಳು ಬರ್ತದೆ, ನಾನು ಶ್ರೀಮಂತನಾಗ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಆದ್ದರಿಂದ ಬರೀ ಕೆಟ್ಟದನ್ನು ಶೇರ್ ಮಾಡೋರೆ ಪ್ರಪಂಚದಾದ್ಯಂತ ಇರೋದ್ರಿಂದ ಅಂಥ ವಿಡಿಯೋಗಳಿಗೆ ಹೆಚ್ಚು like ಬರ್ತದೆ, ಅಂಥವ್ರಿಗೆ ಸಬ್ಸ್ಕ್ರೈಬರ್ ಬರ್ತಾರೆ, ಕೋಟಿ ಕೋಟಿ ದುಡ್ಡು ಬರ್ತಾ ಇರುತ್ತೆ. 20 ವರ್ಷದ ಅನುಭವದ ಸಾರವನ್ನು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಇದು ಎರಡನ್ನೂ ಜೊತೆಲಿ ಸ್ವಂತಿಕೆ ಅನ್ನೋ ಅನುಭವ, ದಿವ್ಯಾನುಭವವನ್ನು ಹೇಳದಂಥವ್ರಿಗೆ ರೆಸ್ಪೆಕ್ಟ್ ಕೊಡಬೇಡಿ, ಅದನ್ನು ಅವಶ್ಯಕತೆಯೂ ಇಲ್ಲ. ಕೇವಲ ನೋಡಿ, like ಮಾಡಬೇಡಿ, Comment ಮಾಡಬೇಡಿ, ಶೇರ್ ಮಾಡಬೇಡಿ, ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಡಿ. ಯಾಕೆಂದರೆ ಮಾಡಿದ್ರೆ ಪಾಪ ಬರ್ತದೆ. ಆ ರೀತಿ ನಿಮ್ಮ ಮನಸ್ಸಿನ ಭಾವನೆಗಳನ್ನು ನೀವು ತಿಳ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಅದು ಕೂಡ ಸತ್ಯ ಆಗಲಿ, ಹಾಗೆ ಆಗಲಿ. ಯಾಕೆಂದರೆ ಏನೇನು ಜೈಸ ಚಿಂತನ್ ವಯಸ್ಸ ಜೀವನ್ ಅಂತಾರೆ. ನೀವೇನು ಆಲೋಚನೆ ಮಾಡ್ತಾ ಇದ್ದೀರಾ ಅದೇ ಸತ್ಯ, ಪರಮ ಸತ್ಯ. ಯಾಕೆ ಪರಮ ಸತ್ಯ ಅಂದರೆ, ಮೇಲ್ ನಿಂತ್ಕೊಂಡು ನೀವೇ ನಾನು ಬಡವ ಅಂದರೆ ತಥಾಸ್ತು ಅಂದ್ಬಿಡ್ತಾರೆ, ನಾನು ಶ್ರೀಮಂತ ಅಂದರೆ ತಥಾಸ್ತು ಅಂದ್ಬಿಡ್ತಾರೆ. ನಾನು ಈ ರೀತಿ ಒಳ್ಳೆ ವಿಡಿಯೋಗಳನ್ನು, ಸತ್ವಭರಿತ ವಿಚಾರವನ್ನು ಶೇರ್ ಮಾಡಿದ್ರೆ ನಾನು ಪಾಪಿ ಆಗ್ಬಿಡ್ತೀನಿ, ತಥಾಸ್ತು ಅಂತಾರೆ. ಆದ್ದರಿಂದ ಅದು ಪರಮಜ್ಞಾನ ನೀವು ಅನ್ಕೊಂಡಿರೋದು. ಅದೇ ರೀತಿ ಮಾಡಿ ಸ್ನೇಹಿತರೆ. ಆದರೂ ನಾನು ಹೇಳುವಂತಹ ಕರ್ತವ್ಯ ಹೇಳ್ತಾ ಇದ್ದೀನಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಸಮಸ್ಯೆಗಳಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಅದು ಸ್ಥೂಲವಾಗಿರಲಿ, ಸೂಕ್ಷ್ಮವಾಗಿರಲಿ, ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಅದೆಲ್ಲದಕ್ಕೂ ಕೂಡ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ.
ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ನೀವು Voice ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.